ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 11-3-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಮತ್ತು ಮಕ್ಕಳ ಚಟುವಟಿಕೆಯಲ್ಲಿ ಯಾವ ಅಂತರವಿದೆಯೋ ಅದನ್ನು ಅರಿತುಕೊಳ್ಳಿ. ತಂದೆ ನಾವು ಮಕ್ಕಳೊಂದಿಗೆ ಆಟವಾಡುತ್ತಾರೆಯೇ ಹೊರತು ಊಟ ಮಾಡುವುದಿಲ್ಲ. ಶಿವಭಗವಾನುವಾಚ. ಈಗ ಮಕ್ಕಳಿಗೆ ಎರಡು ತರಗತಿಗಳಾಯಿತು. ಇದು ಒಳ್ಳೆಯದಾಗಿದೆ, ಒಂದು ನೆನಪಿನ ಯಾತ್ರೆಯಾಗಿದೆ. ಇದರಿಂದ ಪಾಪಗಳು ನಾಶವಾಗ್ತಾ ಹೋಗ್ತವೆ, ಆತ್ಮ ಪವಿತ್ರವಾಗ್ತಾ ಹೋಗ್ತದೆ. ಮತ್ತು ಎರಡನೆಯ ತರಗತಿ ಜ್ಞಾನದ್ದಾಗಿದೆ. ಜ್ಞಾನವೂ ಸಹಜವಾಗಿದೆ, ಯಾವುದೇ ಕಷ್ಟವಿಲ್ಲ. ನಿಮ್ಮ ಸೇವಾ ಕೇಂದ್ರಕ್ಕೂ ಮತ್ತು ಇಲ್ಲಿಗೂ ಅಂತರವಿರ್ತದೆ. ಇಲ್ಲಂತೂ ತಂದೆ ಮತ್ತು ಮಕ್ಕಳು ಕುಳಿತಿದ್ದೀರಿ. ಈ ಮೇಳ ತಂದೆ ಮತ್ತು ಮಕ್ಕಳ ಮೇಳವಾಗಿದೆ. ನಿಮ್ಮ ಸೇವಾ ಕೇಂದ್ರದಲ್ಲಿ ಕೇವಲ ಪರಸ್ಪರ ಮಕ್ಕಳ ಮೇಳವಾಗ್ತದೆ. ಅದರಿಂದ ಮಕ್ಕಳು ಸನ್ಮುಖದಲ್ಲಿ ಬರ್ತೀರಿ. ಭಲೆ ನೆನಪು ಮಾಡ್ತಾರೆ, ಆದರೆ ನೀವು ಸನ್ಮುಖದಲ್ಲಿ ನೋಡ್ತೀರಿ. ನಿಮ್ಮೊಂದಿಗೆ ಕುಳಿತುಕೊಳ್ಳುವೆನು, ನಿಮ್ಮೊಂದಿಗೆ ಮಾತನಾಡುವೆನು. ತಂದೆ ತಿಳಿಸಿದ್ದಾರೆ, ತಂದೆ ಮತ್ತು ಮಕ್ಕಳ ಚಟುವಟಿಕೆಯಲ್ಲಿ ಅಂತರವಿದೆ ಅಂದ ಮೇಲೆ ವಿಚಾರ ಮಾಡಿ, ಇದರಲ್ಲಿ ತಂದೆಯ ಪಾತ್ರವೇನು ಮತ್ತು ರಥದ ಪಾತ್ರವೇನು? ತಂದೆಯು ರಥದ ಮೂಲಕ ಆಟವಾಡುತ್ತಾರೆಯೇ? ಹೌದು, ಆಟವಾಡ್ತಾರೆ. ಏಕೆಂದರೆ ನಿಮ್ಮೊಂದಿಗೆ ಕುಳಿತುಕೊಳ್ಳುವೆವೆಂದು ಹೇಳುತ್ತಾರಲ್ಲವೇ? ಹಾಗೆಯೇ ನಿಮ್ಮೊಂದಿಗೆ ತಿನ್ನುವೆನು ಎಂದು ಹೇಳ್ತಾರೆ. ಆದರೆ ಅವರು ತಿನ್ನುವುದೇ ಇಲ್ಲ, ಮಕ್ಕಳ ಜೊತೆ ಆಟವಾಡ್ತಾರೆ. ಅದಂತೂ ತಂದೆಗೆ ಗೊತ್ತಿದೆ. ಇಬ್ಬರೂ ಆಡ್ತಾರೆ, ಎಲ್ಲವನ್ನೂ ಇಲ್ಲಿ ನಿಮ್ಮ ಜೊತೆಯಲ್ಲಿಯೇ ಮಾಡ್ತಾರೆ. ಏಕೆಂದರೆ ಅವರು ಪರಮ ಶಿಕ್ಷಕನೂ ಆಗಿದ್ದಾರೆ. ಶಿಕ್ಷಕರ ಕರ್ತವ್ಯ ಮಕ್ಕಳನ್ನು ಖುಷಿಪಡಿಸುವುದಾಗಿದೆ. ಒಳಾಂಗಣ ಆಟವಿರ್ತದೆಯಲ್ಲವೇ? ಇತ್ತೀಚೆಗೆ ಅಂತೂ ಬಹಳಷ್ಟು ಭಿನ್ನ ಭಿನ್ನ ಪ್ರಕಾರದ ಆಟಗಳಿವೆ.
ಎಲ್ಲದಕ್ಕಿಂತ ಹೆಸರುವಾಸಿಯಾದದ್ದು ಪಗಡೆ ಆಟ ಆಗಿದೆ. ಭಾರತದಲ್ಲಿ ಇದರ ವರ್ಣನೆ ಇದೆ, ಆದರೆ ಇದು ಜೂಜಾಟದ ರೂಪದಲ್ಲಿದೆ. ಜೂಜಾಟ ಆಡುವವರನ್ನು ಹಿಡಿಯುತ್ತಾರೆ. ಇದೆಲ್ಲವನ್ನು ಭಕ್ತಿ ಮಾರ್ಗದ ಪುಸ್ತಕಗಳಿಂದ ಈ ಮಾತುಗಳನ್ನು ಆರಿಸಿಕೊಂಡಿದ್ದಾರೆ. ನಿಮಗೆ ಗೊತ್ತಿದೆ, ಈ ವ್ರತ ನಿಯಮ ಮೊದಲಾದವುಗಳೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ನಿರ್ಜಲ ವ್ರತವನ್ನಿಡುತ್ತಾರೆ, ಭೋಜನವನ್ನೂ ಸ್ವೀಕರಿಸೋದಿಲ್ಲ ಮತ್ತು ನೀರನ್ನೂ ಕುಡಿಯೋದಿಲ್ಲ. ಒಂದು ವೇಳೆ ಭಕ್ತಿ ಮಾರ್ಗದಲ್ಲಿ ಪ್ರಾಪ್ತಿಯಾಗ್ತದೆ ಎಂದರೂ ಸಹ ಅದು ಅಲ್ಪಕಾಲದ್ದಾಗಿದೆ. ಇಲ್ಲಂತೂ ನೀವು ಮಕ್ಕಳಿಗೆ ಎಲ್ಲವನ್ನೂ ತಿಳಿಸಲಾಗ್ತದೆ. ಭಕ್ತಿ ಮಾರ್ಗದಲ್ಲಿ ಬಹಳ ಪೆಟ್ಟು ತಿಂತಾರೆ. ಜ್ಞಾನ ಮಾರ್ಗ ಸುಖದ ಮಾರ್ಗವಾಗಿದೆ. ನೀವು ಸಹ ತಿಳಿದುಕೊಂಡಿದ್ದೀರಿ, ನಾವು ಸುಖದ ಆಸ್ತಿ ತಂದೆಯಿಂದ ಪಡೆಯುತ್ತಿದ್ದೇವೆ. ಭಕ್ತಿ ಮಾರ್ಗದಲ್ಲಿಯೂ ಸಹ ಒಬ್ಬರ ನೆನಪು ಮಾಡ್ತಾರೆ. ಒಬ್ಬರ ಪೂಜೆಯೂ ಸಹ ಅವ್ಯಭಿಚಾರಿ ಪೂಜೆಯಾಗಿದೆ. ಅದು ಒಳ್ಳೆಯದಾಗಿದೆ. ಭಕ್ತಿಯೂ ಸಹ ಸತೋ ರಜೋ ತಮೋ ಇರ್ತದೆ. ಎಲ್ಲದಕ್ಕಿಂತ ಸರ್ವಶ್ರೇಷ್ಠ ಸತೋಗುಣಿ ಭಕ್ತಿ ಶಿವತಂದೆಯ ಭಕ್ತಿಯಾಗಿದೆ. ಶಿವತಂದೆಯೇ ಬಂದು ಎಲ್ಲ ಮಕ್ಕಳನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗ್ತಾರೆ. ಯಾರು ಎಲ್ಲರಿಗಿಂತ ಹೆಚ್ಚಿನ ಮಕ್ಕಳು ಸೇವೆಯನ್ನು ಮಾಡ್ತಾರೆ, ಪಾವನರನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ಕರೀತಾರೆ. ಆದರೆ ಅವರನ್ನು ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳ್ತಾರೆ. ಅಂದ ಮೇಲೆ ಇದು ನಿಂದನೆಯಾಯಿತಲ್ಲವೇ? ತಾವು ಮಕ್ಕಳಿಗೆ ಬೇಹದ್ದಿನ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಕ್ಕಿತು, ಈಗ ಮತ್ತೆ ಅವಶ್ಯವಾಗಿ ಸಿಗ್ತದೆ. ನೀವು ಜ್ಞಾನ ಬೇರೆ ಮತ್ತು ಭಕ್ತಿ ಬೇರೆ ಎಂದು ತಿಳಿಯುತ್ತೀರಿ. ರಾವಣ ರಾಜ್ಯ ಮತ್ತು ರಾಮರಾಜ್ಯ ಹೇಗೆ ನಡೀತದೆ ಎನ್ನುವುದನ್ನು ಸಹ ನೀವು ನಂಬರ್ ವಾರ್ ಪುರುಷಾರ್ಥದನುಸಾರ ತಿಳಿದುಕೊಂಡಿದ್ದೀರಿ. ಆದ್ದರಿಂದ ಪತ್ರಿಕೆಗಳನ್ನು ಸಹ ಮುದ್ರಣ ಮಾಡಿಸ್ತೀರಿ, ಏಕೆಂದರೆ ಮನುಷ್ಯರಿಗೆ ಸತ್ಯವಾದ ತಿಳುವಳಿಕೆಯೂ ಬೇಕಲ್ಲವೇ? ನಿಮ್ಮದೆಲ್ಲವೂ ಸತ್ಯವಾಗಿದೆ. ಮಕ್ಕಳು ಸರ್ವೀಸ್ ಮಾಡಬೇಕು. ಸರ್ವೀಸ್ ಅಂತೂ ಬಹಳ ಇದೆ. ಸರ್ವೀಸಿಗಾಗಿ ಈ ಬ್ಯಾಡ್ಜ್ ಎಷ್ಟು ಚೆನ್ನಾಗಿದೆ. ಎಲ್ಲದಕ್ಕಿಂತ ದೊಡ್ಡ ಶಾಸ್ತ್ರ ಈ ಬ್ಯಾಡ್ಜ್ ಆಗಿದೆ. ಇವು ಜ್ಞಾನದ ಮಾತುಗಳಾಗಿವೆ. ಇದರಲ್ಲಿ ತಿಳಿಸಬೇಕಾಗಿದೆ. ಆ ನೆನಪಿನ ಯಾತ್ರೆಯೇ ಭಿನ್ನವಾಗಿದೆ. ಅದಕ್ಕೆ ಅಜಪ ಜಪ ಎಂದು ಹೇಳಲಾಗ್ತದೆ. ಏನನ್ನೂ ಜಪಿಸಬೇಕಾಗಲ್ಲ ಅಥವಾ ಆಂತರ್ಯದಲ್ಲಿ ಶಿವಶಿವ ಎಂದು ಹೇಳುವಂತಿಲ್ಲ. ಕೇವಲ ತಂದೆಯ ನೆನಪು ಮಾಡಬೇಕು. ಇದಂತೂ ನಿಮಗೆ ಗೊತ್ತಿದೆ, ಶಿವಬಾಬಾ ತಂದೆಯಾಗಿದ್ದಾರೆ. ನಾವೆಲ್ಲರೂ ಅವರ ಸಂತಾನರಾಗಿದ್ದೇವೆ. ಅವರೇ ಸಮ್ಮುಖದಲ್ಲಿ ಬಂದು ತಿಳಿಸ್ತಾರೆ, ಮಕ್ಕಳೇ, ನಾನು ಪತಿತ ಪಾವನನಾಗಿದ್ದೇನೆ. ಪಾವನರನ್ನಾಗಿ ಮಾಡಲು ಕಲ್ಪಕಲ್ಪವೂ ಬರ್ತೇನೆ. ಆದ್ದರಿಂದ ದೇಹ ಸಹಿತ ದೇಹದ ಎಲ್ಲ ಸಂಬಂಧವನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ನೀವು ಪಾವನರಾಗ್ತೀರಿ. ಪತಿತರನ್ನು ಪಾವನರನ್ನಾಗಿ ಮಾಡುವುದೇ ನನ್ನ ಕರ್ತವ್ಯವಾಗಿದೆ. ಇದು ತಂದೆಯ ಜೊತೆ ಬುದ್ಧಿಯೋಗ ಅಥವಾ ಸಂಘವಾಗಿದೆ. ಸಂಘದ ರಂಗು ಅಂಟುತ್ತದೆ. ಆದ್ದರಿಂದಲೇ ಹೇಳಲಾಗ್ತದೆ, ಸತ್ಸಂಗ ಮೇಲೆ ಮೇಲೆ ಎತ್ತುತ್ತದೆ, ಕೆಟ್ಟ ಸಂಘ ಕೆಳಗೆ ಬೀಳಿಸ್ತದೆ. ತಂದೆಯೊಂದಿಗೆ ಬುದ್ಧಿಯೋಗ ಇಡುವುದರಿಂದ ನೀವು ಪಾವನರಾಗ್ತೀರಿ, ಮತ್ತೆ ಇಳಿಯಲು ಪ್ರಾರಂಭಿಸ್ತೀರಿ. ಅದಕ್ಕಾಗಿಯೇ ಗಾಯನವಿದೆ, ಸತ್ಸಂಗ ಮೇಲೆತ್ತುತ್ತದೆ. ಅದರ ಅರ್ಥವನ್ನೂ ಸಹ ಭಕ್ತಿ ಮಾರ್ಗದವರು ತಿಳಿದುಕೊಂಡಿಲ್ಲ.
ನಿಮಗೆ ಗೊತ್ತಿದೆ, ನಾವಾತ್ಮಗಳು ಪತಿತರಾಗಿದ್ದೇವೆ. ಆ ಪಾವನ ತಂದೆಯೊಂದಿಗೆ ಬುದ್ಧಿಯೋಗ ಇಡೋದರಿಂದ ಪಾವನರಾಗ್ತೇವೆ. ಆತ್ಮ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು. ಯಾವ ಆತ್ಮ ಪಾವನವಾಗ್ತದೆ ಆಗ ಶರೀರವೂ ಪವಿತ್ರವಾಗ್ತದೆ, ಸತ್ಯ ಚಿನ್ನವಾಗ್ತದೆ. ಇದಾಗಿದೆ ನೆನಪಿನ ಯಾತ್ರೆ. ಯೋಗಾಗ್ನಿಯಿಂದ ವಿಕರ್ಮಗಳು ವಿನಾಶವಾಗ್ತದೆ, ತುಕ್ಕು ಬಿಟ್ಟು ಹೋಗ್ತದೆ. ನೀವು ತಿಳಿದಿದ್ದೀರಿ, ಸತ್ಯಯುಗಿ ಹೊಸ ಪ್ರಪಂಚದಲ್ಲಿ ನಾವು ಪವಿತ್ರ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೆವು. 16 ಕಲಾ ಸಂಪೂರ್ಣರೂ ಆಗಿದ್ದೆವು. ಈಗ ಯಾವುದೇ ಕಲೆ ಉಳಿದಿಲ್ಲ. ಇದಕ್ಕೆ ರಾಹುವಿನ ಗ್ರಹಣವೆಂದು ಹೇಳಲಾಗ್ತದೆ. ಇಡೀ ಪ್ರಪಂಚದಲ್ಲಿ, ಅದರಲ್ಲಿಯೂ ಭಾರತದಲ್ಲಿ ರಾಹುವಿನ ಗ್ರಹಣ ಹಿಡಿದಿದೆ. ಶರೀರವೂ ಕಪ್ಪಾಗಿದೆ. ನೀವು ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತೀರೋ ಅದೆಲ್ಲವೂ ಕಪ್ಪಾಗಿದೆ. ಯಥಾ ರಾಜ ರಾಣಿ ತಥಾ ಪ್ರಜಾ ಅಂದಾಗ ಶ್ಯಾಮಸುಂದರ ಎಂಬುದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರಿಗೆ ಎಷ್ಟೊಂದು ಹೆಸರನ್ನಿಡುತ್ತಾರೆ ಅಂದಾಗ ಈ ತಂದೆ ಬಂದು ಅರ್ಥವನ್ನು ತಿಳಿಸ್ತಿದ್ದಾರೆ. ನೀವೇ ಮೊದಲು ಸುಂದರ, ನಂತರ ಶ್ಯಾಮ ಆಗಿದ್ದೀರಿ. ಜ್ಞಾನಚಿತೆಯ ಮೇಲೆ ಕುಳಿತುಕೊಳ್ಳೋದರಿಂದ ನೀವು ಸುಂದರರಾಗ್ತೀರಿ. ನಂತರವೂ ಈ ರೀತಿ ಆಗಬೇಕಾಗಿದೆ. ಶ್ಯಾಮನಿಂದ ಸುಂದರ, ಸುಂದರನಿಂದ ಶ್ಯಾಮ. ಅದರ ಅರ್ಥವನ್ನು ತಂದೆ ಆತ್ಮಗಳಿಗೆ ತಿಳಿಸಿದ್ದಾರೆ. ನಾವಾತ್ಮಗಳು ಒಬ್ಬ ತಂದೆಯನ್ನೇ ನೆನಪು ಮಾಡ್ತೇವೆ. ಬುದ್ಧಿಯಲ್ಲಿ ನಾವು ಬಿಂದುವಾಗಿದ್ದೇವೆ ಎಂಬ ನೆನಪು ಬಂದಿತ್ತು. ಇದಕ್ಕೆ ಆತ್ಮ ಸಾಕ್ಷಾತ್ಕಾರ ಎಂದು ಹೇಳಲಾಗ್ತದೆ. ನಂತರ ನೋಡುವುದಕ್ಕೆ ಒಳನೋಟವಿರ್ತದೆ. ಇದಂತೂ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಆತ್ಮ ತಿಳಿದಿದೆ, ನಾನು ಆತ್ಮನಾಗಿದ್ದೇನೆ, ಇದು ನನ್ನ ಶರೀರವಾಗಿದೆ. ನಾವು ಶರೀರದಲ್ಲಿ ಬಂದು ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ನಾಟಕದನುಸಾರವಾಗಿ ಮೊಟ್ಟ ಮೊದಲು ನಾವು ಬರ್ತೇವೆ. ಆತ್ಮಗಳೆಲ್ಲರೂ ಇದ್ದಾರೆ. ಕೆಲವರಲ್ಲಿ ಕೆಲವೊಂದು ಪಾತ್ರವಿದೆ, ಕೆಲವರಲ್ಲಿ ಕೆಲವೊಂದು. ಇದು ಬಹಳ ದೊಡ್ಡ ಬೇಹದ್ದಿನ ನಾಟಕವಾಗಿದೆ. ಇದರಲ್ಲಿ ನಂಬರ್ ವಾರ್ ಹೇಗೆ ಬರ್ತಾರೆ, ಹೇಗೆ ಪಾತ್ರವನ್ನು ಅಭಿನಯಿಸ್ತಾರೆ, ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಮೊಟ್ಟ ಮೊದಲು ದೇವಿ ದೇವತೆಗಳ ಮನೆತನವಿರ್ತದೆ. ಈ ಜ್ಞಾನವೂ ನಿಮಗೆ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸಿಕ್ಕಿದೆ. ನಂತರದಲ್ಲಿ ಇದೆಲ್ಲವೂ ನೆನಪಿನಲ್ಲಿರುವುದಿಲ್ಲ. ಸ್ವಯಂ ತಂದೆ ತಿಳಿಸಿದರೆ ಈ ಜ್ಞಾನ ಪ್ರಾಯಲೋಪವಾಗುವುದು. ಈ ದೇವಿ ದೇವತಾ ಧರ್ಮದ ಸ್ಥಾಪನೆ ಹೇಗಾಗ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಚಿತ್ರವಂತೂ ಇದೆ, ಆದರೆ ಅದು ಹೇಗೆ ಸ್ಥಾಪನೆಯಾಯಿತು ಯಾರಿಗೂ ಗೊತ್ತಿಲ್ಲ. ನೀವು ಮಕ್ಕಳಿಗೆ ಗೊತ್ತಿದೆ ಎಂದ ಮೇಲೆ ನಂತರ ನೀವು ಅನ್ಯರನ್ನು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ತೀರಿ. ಬಹಳ ಮಕ್ಕಳಾಗುತ್ತಾರೆಂದರೆ ನಂತರ ಧ್ವನಿವರ್ಧಕ ಯಂತ್ರವನ್ನು ಇಟ್ಟುಕೊಳ್ಳಬೇಕಾಗಿದೆ. ಅವಶ್ಯವಾಗಿ ಯಾರಾದರೂ ಯುಕ್ತಿಗಳನ್ನು ರಚಿಸ್ತಾರೆ ಅಂದಾಗ ಬಹಳ ದೊಡ್ಡ ಸಾರ್ವಜನಿಕ ಸಭಾಂಗಣದ ಅವಶ್ಯಕತೆ ಇರುವುದು. ಹೇಗೆ ಕಲ್ಪದ ಹಿಂದೆ ಯಾರೆಲ್ಲ ಪಾತ್ರವನ್ನು ಅಭಿನಯಿಸಿದ್ದರೋ ಅವರೇ ನಂತರ ಮಾಡ್ತಾರೆ. ಇದು ತಿಳುವಳಿಕೆಯಲ್ಲಿ ಬರ್ತದೆ ಅಂದಾಗ ಮಕ್ಕಳು ವೃದ್ಧಿ ಹೊಂದುತ್ತಿರುತ್ತಾರೆ. ತಂದೆ ತಿಳಿಸಿದ್ದರು ವಿವಾಹಕ್ಕಾಗಿ ಯಾವ ಧರ್ಮಶಾಲೆ ಮುಂತಾದವುಗಳನ್ನು ಕಟ್ಟಿರುತ್ತಾರೆಯೋ ಅವರಿಗೂ ಸಹ ಹೋಗಿ ತಿಳಿಸಬೇಕು. ಇದನ್ನೂ ಸಹ ವಿವಾಹಕ್ಕಾಗಿ ಧರ್ಮಶಾಲೆ ಮುಂತಾದವೆಲ್ಲವೂ ಕಟ್ಟಿರುತ್ತಾರಲ್ಲವೇ? ಯಾರು ನಮ್ಮ ಕುಲದವರಾಗಿರ್ತಾರೆ ಅವರು ತಕ್ಷಣ ತಿಳಿದುಕೊಳ್ತಾರೆ. ಯಾರು ಈ ಕುಲದವರಲ್ಲವೋ ಅವರು ವಿಘ್ನವನ್ನು ಹಾಕುತ್ತಿರುತ್ತಾರೆ. ಯಾರು ಕುಲದವರಾಗಿರ್ತಾರೆ ಅವರು ಇದನ್ನು ಒಪ್ಪುತ್ತಾರೆ ಮತ್ತು ಸತ್ಯವೆಂದು ಹೇಳ್ತಾರೆ. ಯಾರು ಈ ಧರ್ಮದವರಲ್ಲವೋ ಅವರು ಜಗಳವಾಡುತ್ತಿರುತ್ತಾರೆ. ಈ ಪದ್ಧತಿ ನಡೆಯುತ್ತಲೇ ಬಂದಿದೆ ಎಂದು ಹೇಳ್ತಾರೆ. ಇದು ಪವಿತ್ರ ಮಾರ್ಗವೂ ಆಗಿದೆ. ನಂತರ ತಂದೆ ಪಾವನರನ್ನಾಗಿ ಮಾಡಲು ಬಂದಿದ್ದಾರೆ. ನೀವು ಪವಿತ್ರತೆಗಾಗಿ ಪ್ರಯತ್ನಿಸುತ್ತೀರಿ, ಅದಕ್ಕೆ ಎಷ್ಟೊಂದು ವಿಘ್ನಗಳು ಬೀಳ್ತವೆ. ಹಾಂಗ್ಕಾಂಗ್ನಲ್ಲಿರುವವರಿಗೆ ಎಷ್ಟೊಂದು ಮಾನ್ಯತೆ ಕೊಡ್ತಾರೆ. ಪೋಪ್ನಿಗೂ ಸಹ ಮಾನ್ಯತೆ ಕೊಡ್ತಾರೆ. ಪೋಪ್ ಬಂದು ಏನ್ ಮಾಡ್ತಾರೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಅಂದರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ವಿವಾಹವನ್ನು ಮಾಡಿಸುತ್ತಿರುತ್ತಾರೆ. ಬಹಳ ವಿವಾಹಗಳು ಆಗುತ್ತಿರುತ್ತವೆ. ಪೋಪ್ ಬಂದು ಆಶೀರ್ವಾದ ಮಾಡ್ತಾರೆ. ಇದರಲ್ಲಿ ಆ ಮನುಷ್ಯರು ತಮ್ಮ ಪ್ರತಿಷ್ಠತೆಯನ್ನು ತೋರಿಸಿಕೊಳ್ತಾರೆ. ಮಹಾತ್ಮರನ್ನು ವಿವಾಹದ ಸಂದರ್ಭದಲ್ಲಿ ಕರೆ ನೀಡುತ್ತಾರೆ. ಇತ್ತೀಚೆಗೆ ವಿವಾಹವನ್ನು ಮಾಡಿಸುತ್ತಿರುತ್ತಾರೆ. ತಂದೆ ಹೇಳ್ತಾರೆ, ಕಾಮ ಮಹಾಶತ್ರುವಾಗಿದೆ. ಈ ರೀತಿ ಶಾಸನವನ್ನು ರೂಪಿಸುವಂಥದ್ದು ಚಿಕ್ಕಮ್ಮನ ಮನೆಯಂತಲ್ಲ. ಇದರಲ್ಲಿ ತಿಳಿಸಿಕೊಡುವುದಕ್ಕೆ ಬಹಳ ಯುಕ್ತಿಗಳು ಬೇಕಾಗಿದೆ. ಮುಂದೆ ಹೋದಂತೆ ನಿಧಾನ ನಿಧಾನವಾಗಿ ತಿಳಿದುಕೊಳ್ತಾ ಹೋಗ್ತಾರೆ. ಆದಿ ಸನಾತನ ಹಿಂದೂ ಧರ್ಮದವರು ಯಾರಿರುತ್ತಾರೆಯೋ ಅವರಿಗೆ ತಿಳಿಸಿಕೊಡಿ. ಆಗ ಅವರು ತಕ್ಷಣ ತಿಳಿದುಕೊಳ್ಳಲು ಸಾಧ್ಯ. ಸರಾಸರಿ ಆದಿ ಸನಾತನ ಧರ್ಮವಿತ್ತು. ಅದೇ ಇಂದು ಹಿಂದೂ ಧರ್ಮವಾಗಿದೆ. ಹೇಗೆ ನೀವು ತಂದೆಯ ಮೂಲಕ ತಿಳಿದುಕೊಂಡಿದ್ದೀರಿ, ಹಾಗೆಯೇ ಅನ್ಯರಿಗೂ ತಿಳಿಸ್ತಾ ವೃದ್ಧಿ ಹೊಂದುತ್ತಿರುತ್ತೀರಿ. ಇದು ಸಹ ಪಕ್ಕಾ ನಿಶ್ಚಯವಿದೆ. ಈ ಮಾನವ ವಂಶ ವೃಕ್ಷದ ಸಸಿ ನಾಟಿಯಾಗುತ್ತಾ ಹೋಗ್ತದೆ. ನೀವು ತಂದೆಯ ಶ್ರೀಮತದಂತೆ ಇಲ್ಲಿ ದೇವತೆಗಳ ಆಗುತ್ತಿದ್ದೀರಿ. ಇವರು ಹೊಸ ಪ್ರಪಂಚದಲ್ಲಿ ಇರುವವರಾಗಿದ್ದಾರೆ. ತಂದೆ ಸಂಗಮದಲ್ಲಿ ಬಂದು ನಮಗೆ ವರ್ಗಾವಣೆ ಮಾಡುತ್ತಾರೆಂದು ಮೊದಲು ನಿಮಗೆ ಸ್ವಲ್ಪವೂ ತಿಳಿದಿರಲಿಲ್ಲ ಎಂದೂ ಸಹ ಗೊತ್ತಿರಲಿಲ್ಲ. ಇದಕ್ಕೆ ಸತ್ಯ ಸತ್ಯವಾದ ಪುರುಷೋತ್ತಮ ಸಂಗಮಯುಗವೆಂದು ಹೇಳಲಾಗ್ತದೆ ಎಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ಈಗ ನೀವು ಪುರುಷೋತ್ತಮರಾಗುತ್ತಿದ್ದೀರಿ. ಈಗ ಎಷ್ಟೊಂದು ಪುರುಷಾರ್ಥ ಮಾಡುತ್ತೀರೋ ಅಷ್ಟೂ ಆಗುತ್ತೀರಿ. ಪ್ರತಿಯೊಬ್ಬರೂ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಬೇಕಾಗಿದೆ, ಶಾಲೆಯಲ್ಲಿ ಯಾವ ಸಬ್ಜೆಕ್ಟ್ನಲ್ಲಿ ಬಲಹೀನರಾಗಿದ್ದಾರೆ ಅದರಲ್ಲಿ ಅನುತ್ತೀರ್ಣರಾಗುತ್ತಾರೆಂದು ತಿಳಿದು ಬರ್ತದೆ. ಇದು ಸಹ ಪಾಠಶಾಲೆಯಾಗಿದೆ ಮತ್ತು ಸ್ಕೂಲ್ ಆಗಿದೆ. ಗೀತಾ ಪಾಠಶಾಲೆಯಂತೂ ಪ್ರಸಿದ್ಧವಾಗಿದೆ. ನಂತರ ಅದರ ಹೆಸರನ್ನು ಸ್ವಲ್ಪ ಬದಲಾಯಿಸುತ್ತಿದ್ದಾರೆ.
ಸತ್ಯಗೀತೆ, ಸುಳ್ಳುಗೀತೆ ಎಂದು ನೀವು ಬರೆಯುತ್ತೀರಿ. ಇದರಿಂದಲೂ ಸಹ ಮನುಷ್ಯರು ಕೋಪಿಸಿಕೊಳ್ತಾರೆ. ಅವಶ್ಯವಾಗಿ ಏರುಪೇರುಗಳಾಗ್ತವೆ. ಇದರಲ್ಲಿ ಹೆದರುವ ಮಾತಿಲ್ಲ. ಇತ್ತೀಚೆಗಂತೂ ಬಸ್ಸುಗಳನ್ನು ಸುಟ್ಟು ಹಾಕ್ತಾರೆ. ಇದಂತೂ ಫ್ಯಾಷನ್ ಆಗಿದೆ. ಯಾರು ಏನನ್ನು ಕಲಿಸುತ್ತಾರೆಯೋ ಅದನ್ನೇ ಕಲಿತಿದ್ದಾರೆ. ಮೊದಲಿಗಿಂತಲೂ ಹೆಚ್ಚಿನದಾಗಿ ಎಲ್ಲವನ್ನೂ ಕಲಿತು ಬಿಟ್ಟಿದ್ದಾರೆ. ಪಿಕೆಟಿಂಗ್ ಮೊದಲಾದವುಗಳನ್ನು ಮಾಡುತ್ತಿರುತ್ತಾರೆ. ಸರ್ಕಾರಕ್ಕೂ ಸಹ ನಷ್ಟ ಉಂಟಾಗುತ್ತದೆ ಎಂದರೆ ಕಂದಾಯವನ್ನು ಹೆಚ್ಚಿಸಲಾಗ್ತದೆ. ಒಂದು ದಿನ ಬ್ಯಾಂಕ್ ಮೊದಲಾದ ಎಲ್ಲ ಸಂಪತ್ತನ್ನು ಹೊರಹಾಕ್ತದೆ. ದವಸ ಧಾನ್ಯಗಳಿಗಾಗಿಯೂ ಸಹ ಎಲ್ಲಿಯೂ ಹೆಚ್ಚಿನದಾಗಿ ಇವರು ಇಟ್ಟುಕೊಂಡಿಲ್ಲವೇ ಎಂದು ಶೋಧನೆ ಮಾಡ್ತಾರೆ. ನೀವು ಈ ಎಲ್ಲ ಮಾತುಗಳಿಂದ ಬಿಡುಗಡೆಯಾಗಿದ್ದೀರಿ. ನಿಮಗಂತೂ ಮುಖ್ಯವಾದದ್ದು ನೆನಪಿನ ಯಾತ್ರೆಯಾಗಿದೆ. ತಂದೆ ತಿಳಿಸ್ತಾರೆ, ಈ ಮಾತುಗಳೊಂದಿಗೆ ನನಗೆ ಯಾವುದೇ ಸಂಬಂಧವಿಲ್ಲ. ಕೇವಲ ನನ್ನ ಕೆಲಸವು ಮಾರ್ಗವನ್ನು ತಿಳಿಸುವುದಾಗಿದೆ. ಆದ್ದರಿಂದ ನಿಮ್ಮ ದುಃಖವೆಲ್ಲವೂ ದೂರವಾಗ್ತದೆ. ಈ ಸಮಯದಲ್ಲಿ ನಿಮ್ಮ ಕರ್ಮಗಳ ಲೆಕ್ಕಾಚಾರ ಸಮಾಪ್ತಿಯಾಗ್ತದೆ. ಒಳಗಿರುವ ಕಾಯಿಲೆ ಮೊದಲಾದವುಗಳೆಲ್ಲವೂ ಹೊರಬರ್ತದೆ. ಅಂತ್ಯದಲ್ಲಿ ಉಳಿದುಕೊಂಡಿರುವ ಕರ್ಮಗಳ ಲೆಕ್ಕಾಚಾರ ಸಮಾಪ್ತಿಯಾಗಬೇಕಾಗಿದೆ. ಅಂದಾಗ ಇದರಲ್ಲಿ ಹೆದರಬಾರದು. ರೋಗಿಯಾದಾಗಲೂ ಸಹ ಮನುಷ್ಯರಿಗೆ ಭಗವಂತನ ನೆನಪನ್ನು ತರಿಸುತ್ತಾರಲ್ಲವೇ? ನೀವು ಆಸ್ಪತ್ರೆಯಲ್ಲಿಯೂ ಸಹ ಹೋಗಿ ಜ್ಞಾನವನ್ನು ತಿಳಿಸಿ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗ್ತವೆ. ಕೇವಲ ಈ ಜನ್ಮದ ಮಾತಲ್ಲ, ಭವಿಷ್ಯದ 21 ಜನ್ಮಗಳಿಗಾಗಿ ನಾವು ಗ್ಯಾರಂಟಿ ಕೊಡ್ತೇವೆ. ತಾವು ಎಂದೂ ರೋಗಿಯಾಗುವುದಿಲ್ಲ. ಒಬ್ಬ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಆಯುಸ್ಸು ಸಹ ವೃದ್ಧಿಯಾಗ್ತದೆ. ಭಾರತವಾಸಿಗಳದ್ದು ದೀರ್ಘಾಯುಸ್ಸಿತ್ತು, ನಿರೋಗಿಯಾಗಿದ್ದೀರಿ. ಈಗ ತಂದೆ ಶ್ರೇಷ್ಠರಾಗಲು ನಿಮಗೆ ಶ್ರೀಮತವನ್ನು ಕೊಡುತ್ತಾರೆ. ಪುರುಷೋತ್ತಮ ಶಬ್ದವನ್ನು ನೀವು ಎಂದೂ ಮರೆಯಬಾರದು. ಕಲ್ಪಕಲ್ಪವೂ ನೀವೇ ಆಗ್ತೀರಿ ಅಂದಾಗ ಈ ರೀತಿ ಹೇಳುವವರು ಮತ್ಯಾರೂ ಇಲ್ಲ. ಅಂದಾಗ ಇಂತಹ ಸರ್ವೀಸನ್ನು ಬಹಳ ಮಾಡಬೇಕು. ವೈದ್ಯರೊಂದಿಗೆ ಯಾವುದೇ ಸಮಯದಲ್ಲಿ ಅವಕಾಶವನ್ನು ತೆಗೆದುಕೊಂಡು ತಿಳಿಸಬಹುದು. ನೌಕರಿ ಮಾಡುವವರೂ ಸಹ ಬಹಳ ಸರ್ವಿಸ್ ಮಾಡಬಹುದು. ರೋಗಿಗಳಿಗೂ ಸಹ ತಿಳಿಸಿ, ನಮಗೂ ದೊಡ್ಡ ವೈದ್ಯರಿದ್ದಾರೆ, ಅವಿನಾಶಿ ಬೇಹದ್ದಿನ ಸರ್ಜನ್ ಆಗಿದ್ದಾರೆ, ನಾವವರ ಮಕ್ಕಳಾಗಿದ್ದೇವೆ. ಅದರಿಂದ ನಾವು 21 ಜನ್ಮಗಳಲ್ಲಿ ನಿರೋಗಿಗಳಾಗ್ತೇವೆ. ಆರೋಗ್ಯ ಮಂತ್ರಿಗೂ ಹೋಗಿ ತಿಳಿಸಿ, ಆರೋಗ್ಯವನ್ನು ಸುಧಾರಣೆ ಮಾಡುವುದಕ್ಕೋಸ್ಕರ ಇಷ್ಟೇಕೆ ತಲೆ ಕೆಡಿಸಿಕೊಳ್ತಿದ್ದೀರಿ? ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿದ್ದರು. ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇತ್ತು. ಇಡೀ ಪ್ರಪಂಚದಲ್ಲಿ ನೀವೇ ಎಲ್ಲರ ಕಲ್ಯಾಣ ಮಾಡುವವರಾಗಿದ್ದೀರಿ. ನೀವು ಮಾರ್ಗದರ್ಶಕರಾಗಿದ್ದೀರಲ್ಲವೇ? ಪಾಂಡವ ಸಂಪ್ರದಾಯದವರಾಗಿದ್ದೀರಿ.
ಇದು ಯಾರ ಬುದ್ಧಿಯಲ್ಲಿಯೂ ಇರೋದಿಲ್ಲ. ಆಹಾರ ಮಂತ್ರಿಗೂ ಹೋಗಿ ತಿಳಿಸಿ. ಮೊಟ್ಟ ಮೊದಲು ಎಲ್ಲರಿಗಿಂತ ದೊಡ್ಡ ಆಹಾರ ಮಂತ್ರಿ ಶಿವತಂದೆಯಾಗಿದ್ದಾರೆ. ಇಷ್ಟು ಆಹಾರ ಕೊಡ್ತಾರೆ, ಅವರಿಂದ ಸ್ವರ್ಗದಲ್ಲಿ ಎಂದೂ ಯಾವುದೇ ಕೊರತೆಯೇ ಇರೋದಿಲ್ಲ. ಈಗ ನೀವು ಸಂಗಮ ಯುಗದಲ್ಲಿದ್ದೀರಿ. ಪೂರ್ಣ ಚಕ್ರ ನಿಮ್ಮ ಬುದ್ಧಿಯಲ್ಲಿದೆ. ಆದ್ದರಿಂದ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಗಳೆಂದು ಹೇಳ್ತಾರೆ. ಆದರೆ ಭಾರತ ಬಹಳ ಬಡ ರಾಷ್ಟ್ರವಾಗಿದೆ. ಬುದ್ಧಿವಂತರು ಬಂದು ಬುದ್ಧಿವಂತಿಕೆಯನ್ನು ಕಲಿಸುತ್ತಿರುತ್ತಾರೆ. ಅಂದಾಗ ಇದೂ ಸಹ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಒಬ್ಬ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡು ನಿಮ್ಮೊಂದಿಗೇ ಕುಳಿತುಕೊಳ್ಳುವೆನು, ನಿಮ್ಮೊಂದಿಗೇ ತಿನ್ನುವೆನು, ನಿಮ್ಮೊಂದಿಗೇ ಕೇಳುವೆನು, ಇದನ್ನು ಅನುಭವ ಮಾಡಬೇಕಾಗಿದೆ. ಕೆಟ್ಟ ಸಂಘವನ್ನು ಬಿಟ್ಟು ಸತ್ಸಂಗದಲ್ಲಿರಬೇಕಾಗಿದೆ. ಕರ್ಮಗಳ ಲೆಕ್ಕಾಚಾರವನ್ನು ನೆನಪಿನ ಯಾತ್ರೆ ಹಾಗೂ ಕರ್ಮಭೋಗದಿಂದ ಸಮಾಪ್ತಿ ಮಾಡಿ ಸಂಪೂರ್ಣ ಪಾವನರಾಗಬೇಕಾಗಿದೆ. ಸಂಗಮ ಯುಗದಲ್ಲಿ ಸ್ವಯಂವನ್ನು ಸಂಪೂರ್ಣ ವರ್ಗಾವಣೆ ಮಾಡಬೇಕಾಗಿದೆ. ವರದಾನ: ಹೃದಯದಿಂದ ನನ್ನ ಬಾಬಾ ಎಂದು ಹೇಳ್ತಾ ಸತ್ಯವಾದ ವ್ಯಾಪಾರ ಮಾಡುವಂತಹ ಬಲಿಹಾರಿ ಅಥವಾ ಮರುಜೀವ ಭವ. ಬ್ರಹ್ಮಕುಮಾರ ಕುಮಾರಿಯಾಗುವುದು ಎಂದರೆ ಬಲಿಹಾರಿಯಾಗುವುದು. ಯಾವಾಗ ಹೃದಯದಿಂದ ಹೇಳುವಿರಿ ನನ್ನ ಬಾಬಾ, ಆಗ ಬಾಬಾ ಸಹ ಹೇಳ್ತಾರೆ ಮಕ್ಕಳೇ ಎಲ್ಲ ನಿಮ್ಮದು ಎಂದು. ಇಲ್ಲ ಪ್ರವೃತ್ತಿಯಲ್ಲಿರಲಿ, ಇಲ್ಲ ಸೆಂಟರ್ನಲ್ಲಿರಲಿ, ಆದರೆ ಯಾರು ಹೃದಯದಿಂದ ಹೇಳ್ತಾರೆ ನನ್ನ ಬಾಬಾ ಎಂದಾಗ ತಂದೆ ತನ್ನವರನ್ನಾಗಿ ಮಾಡಿಕೊಂಡರು. ಇದು ಹೃದಯದ ವ್ಯಾಪಾರವಾಗಿದೆ, ಮುಖದ ಸ್ಥೂಲ ವ್ಯಾಪಾರವಲ್ಲ. ಬಲಿಹಾರಿ ಎಂದರೆ ಶ್ರೀಮತದ ಗೆರೆಯ ಒಳಗೆ ಇರುವವರು. ಈ ರೀತಿ ಬಲಿಹಾರಿಯಾಗುವವರೇ ಮರುಜೀವ ಬ್ರಾಹ್ಮಣರಾಗಿದ್ದಾರೆ. ಸುವಾಕ್ಯ: ಒಂದು ವೇಳೆ ನನ್ನದು ಎನ್ನುವ ಶಬ್ದದ ಜೊತೆ ಪ್ರೀತಿ ಇದ್ದಲ್ಲಿ ಅನೇಕ ನನ್ನದು ಎನ್ನುವುದನ್ನು ಬಾಬಾ ಎನ್ನುವುದರಲ್ಲಿ ಸಮಾವೇಶವಾಗಿ ಬಿಡುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ. ಸತ್ಯ ಸಂಘ ಮೇಲೆ ಮೇಲೆ ಎತ್ತುತ್ತದೆ, ಕೆಟ್ಟ ಸಂಘ ಕೆಳಗೆ ಬೀಳಿಸ್ತದೆ. ಇದರ ಭಾವಾರ್ಥವೇನು? ನೀವೀಗ ಸತ್ಯ ಸಂಘವನ್ನು ಮಾಡುತ್ತೀರಿ, ಅರ್ಥಾತ್ ತಂದೆಯೊಂದಿಗೆ ಬುದ್ಧಿಯೋಗವನ್ನಿಡ್ತೀರಿ, ಆದ್ದರಿಂದ ಪಾರಾಗ್ತೀರಿ. ನಂತರ ನಿಧಾನ ನಿಧಾನವಾಗಿ ಕೆಟ್ಟ ಸಂಘ ಅರ್ಥಾತ್ ದೇಹದ ಸಂಘದಲ್ಲಿ ಬರ್ತೀರಿ, ಆದ್ದರಿಂದ ಇಳಿತಾ ಹೋಗ್ತೀರಿ. ಏಕೆಂದರೆ ಸತ್ಸಂಗದ ರಂಗು ಅಂಟುತ್ತದೆ, ಆದ್ದರಿಂದಲೇ ಸತ್ಸಂಗ ಮೇಲೆ ಎತ್ತುತ್ತದೆ, ಕೆಟ್ಟ ಸಂಘ ಬೀಳಿಸ್ತದೆ ಎಂದು ಹೇಳಲಾಗ್ತದೆ. ನೀವು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ತಂದೆಯ ಸಂಘ ಮಾಡಿ, ಅರ್ಥಾತ್ ತಂದೆಯನ್ನು ನೆನಪು ಮಾಡಿ, ಅದರಿಂದ ತಂದೆಯ ಸಮಾನ ಪಾವನರಾಗ್ತೀರಿ. ಒಳ್ಳೆಯದು. ಓಂ ಶಾಂತಿ.